ಆ ಜಮೀನು ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಜಗಳ ನಡೀತಾ ಇತ್ತು. ಹಲವು ವರ್ಷಗಳಿಂದಲೂ ನಡೀತಾ ಇದ್ದಂಥ ಜಮೀನು ಜಗಳ ಕೊನೆಗೆ ಪೊಲೀಸ್ ಠಾಣೆವರೆಗೆ ಹೋಗಿತ್ತು. ಆದರೆ ಜಮೀನು ವ್ಯಾಜ್ಯಕ್ಕೆ ಯಾವುದೇ ಪರಿಹಾರ ಸಿಕ್ಕಿರಲಿಲ್ಲ. ಇದೀಗ ಇದೇ ವಿಷಯಕ್ಕೆ 2 ಎಕರೆ ಅಡಿಕೆ ತೋಟವನ್ನೇ ಸರ್ವನಾಶ ಮಾಡಲಾಗಿದೆ.
ನೆಲಸಮವಾಗಿರೋ ಸಾಲು ಸಾಲು ಅಡಿಕೆ ಗಿಡಗಳು ಇದೆಲ್ಲ ಮಳೆಗಾಳಿಗೆ ಬಿದ್ದಿರೋದಲ್ಲ, ಬದಲಾಗಿ ಯಾರೋ ದುಷ್ಕರ್ಮಿಗಳು ಮಾಡಿರೋ ಪಾಪದ ಕೆಲಸ. ದಾವಣಗೆರೆ ತಾಲೂಕಿನ ಬಾಡ ಗ್ರಾಮ ನಡೀತಾ ಇತ್ತು. ಹಲವು ವರ್ಷಗಳಿಂದಲೂ ಈ ಜಮೀನು ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ಇತ್ತು. ಜಮೀನು ನಮಗೆ ಸೇರಿದ್ದು ಅಂತ ಯಲ್ಲಮ್ಮ ತಕರಾರು ಮಾಡಿದ್ರು. ಈ ಹಿಂದೆ ಕೂಡ ಜಮೀನಿನಲ್ಲಿದ್ದ ಬೋರ್ವೆಲ್ ಸೇರಿದಂತೆ ಕೃಷಿ ಉಪಕರಣಗಳನ್ನ ಕಳ್ಳತನ ಮಾಡಿದ್ರು. ಬಳಿಕ ರಾಜಿ ಪಂಚಾಯಿತಿ ಮಾಡಿ ಇಬ್ಬರ ನಡುವೆ ಇದ್ದ ಕಲಹಕ್ಕೆ ಬ್ರೇಕ್ ಹಾಕಲಾಗಿತ್ತು. ಇದೇ ವಿಷಯಕ್ಕೆ ದ್ವೇಷದಿಂದ ಅಡಿಕೆ ಗಿಡಗಳನ್ನ ಕತ್ತರಿಸಿ ಹಾಕಿರಬಹುದು ಅನ್ನೋ ಅನುಮಾನ ಉಂಟಾಗಿದೆ. ಜಗಳ ಏನೇ ಇರಬಹುದು, ನ್ಯಾಯಯುತವಾಗಿ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಅಡಿಕೆ ಗಿಡಗಳನ್ನ ನಾಶ ಮಾಡುವ ಮೂಲಕ ಈ ರೀತಿ ದ್ವೇಷ ಸಾಧಿಸಿದ್ದು ಸರಿಯಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ. ಘಟನೆಯ ಸಂಬಂಧ ಮಾಯಕೊಂಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. Kallesh, Zee Kannada News, Davanagere.